ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇರ್ತಕ್ಕಂಥ ಈ ಕ್ಷೇತ್ರ ಸರೂರ್ ಸುಕ್ಷೇತ್ರ. ಮುದ್ದೇಬಿಹಾಳು ಮುದ್ದೇಬಿಹಾಳಿಂದ ಸುಮಾರೊಂದು ಏಳು ಎಂಟು ಕಿಲೋಮೀಟರ್ ದಾಟಿದರೆ ಸಿಗುವ ಈ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ದೇವಸ್ಥಾನ ಇರುವ ಈ ಕ್ಷೇತ್ರವೇ ಸುಕ್ಷೇತ್ರ ಸರೂರ. ಬನ್ನಿ ನೋಡೋಣ. ಹಾಲು ಮತದ ಮೂಲ ಪರಂಪರೆ ಹಿನ್ನೆಲೆ ಹೊಂದಿರುವ ಈ ಕ್ಷೇತ್ರ ಹಲವಾರು ಗುರುಗಳ ಸಮಾಧಿಗಳು ಇದೆ, ಗದ್ದುಗೆಗಳು ಇದೆ, ಪವಾಡ ಪುರುಷರ ಗದ್ದುಗೆಗಳು ಕೂಡ ಇದೆ. ಹಾಗೂ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಹುಣಸೆ ಮರಗಳನ್ನು ಕೂಡ ನೀವು ವೀಕ್ಷಿಸಬಹುದು.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸರೂರು ಗ್ರಾಮ. ಮುದ್ದೇಬಿಹಾಳದಿಂದ ಸರೂರು ಗ್ರಾಮಕ್ಕೆ ಎಂಟು ಕಿಲೋಮೀಟರ್ ಆಗುತ್ತೆ.
ಹ್ಮ್.
ಇದು ಶ್ರೀ ಗುರು ರೇವಣ ಸಿದ್ದೇಶ್ವರ ದೇವಸ್ಥಾನವೆಂದೇ ಪ್ರಸಿದ್ಧವಾಗಿದೆ. ಇದು ಹಾಲು ಮತ ಮೂಲ ಗುರುಪೀಠವಾಗಿದೆ ಮತ್ತು ಇದಕ್ಕೆ ಹೆಸರು ಹಾಲು ಮತ ಕಾಶಿ ಎಂದೇ ಕರೀತಾರೆ. ಇದು ಏನಪ್ಪ ಹನ್ನೆರಡನೇ ಶತಮಾನದ ಹಳೆಯ ಕಾಲ ದೇವಸ್ಥಾನವಾಗಿದೆ. ಹಾಗೂ ಇಲ್ಲಿ ಶಾಂತ ಹನ್ನೆರಡನೇ ಶತಮಾನದ ದೇವಸ್ಥಾನವಾಗಿದೆ. ಇಲ್ಲಿ ಹಲವಾರು ಸಿದ್ಧ ಪುರುಷರು ಮಾಡಿರುವಂಥ ಅವರು ಪವಾಡ ಪುರುಷರ ಕೆಲಸಗಳಿವೆ. ಇಲ್ಲಿ ಮೇಲೆ ಗಿರಿಯಲ್ಲಿ ಹಾಲು ಮತದ ಮೂಲ ಗುರು ಗುರು ಪರಂಪರೆಯ ಗಿರಿಯಲ್ಲಿ ಶಾಂತ ಮುತ್ತಯ್ಯನವರು ಜೀವಂತವಾಗಿ ಐಕ್ಯ.
ಸರ, ಹನ್ನೆರಡನೇ ಶತಮಾನಕ್ಕಿಂತಲೂ ಮೊದಲು ಆಗಿರೋ ದೇವಸ್ಥಾನ ರೀ.
ಹನ್ನೆರಡನೇ ಶತಮಾನದ ಮುಂಚೆ
ಮುಂಚೆ. ಅಂದ್ರೆ ಇದ್ರ ಇತಿಹಾಸ ಏನಪ್ಪಾ ಅಂತಂದ್ರೆ, ಈ ಈ ಸರೂರಿನ ಇತಿಹಾಸದ ಮೂಲ ಪುರುಷ ಶಾಂತಮುತ್ತಯ್ಯನವರು ಅಂತ ಬರ್ತಾರೆ.
ಶಾಂತಮುತ್ತಯ್ಯ.
ಹಾಂ ರೀ.
ಹಾಂ.
ಶಾಂತಮುತ್ತಯ್ಯ ಅಂತಂದ್ರೆ ರೇವಣ ಸಿದ್ಧನ ಆತ್ಮೀಯ ಶಿಷ್ಯ.
ಈಗ ರೇವಣ ಸಿದ್ಧ ಅಂತ ಹೇಳ್ತೀರಾ, ಅವ್ರು ಎಲ್ಲಿ ಗುರುಗಳು, ಎಲ್ಲಿಂದ ಬಂದವರು?
ಹ್ಮ್ ಅವರು ಕೊಲ್ಲಿಪಾಕಿಯ ಲಿಂಗದಿಂದ ಉದ್ಭವ ಆಗಿ ಬರ್ತಾರೆ.
ಕೊಲ್ಲಿಪಾಕಿ ಅಂದರೆ ಆಂಧ್ರ, ಇಲ್ಲಿಂದ ಸುಮಾರು ಐನೂರು ಕಿಲೋಮೀಟ್ರ್.
ಹಾ, ಆಂಧ್ರ ಐ ಐನೂರಿಂದ ಆರ್ನೂರು ಕಿಲೋಮೀಟರ್ ಆಗ್ತದೆ. ಮತ್ತೆ ಇನ್ನೊಂದು ಪರಮಾತ್ಮನ ಇನ್ನೊಂದು ಅವತಾರವೇ ರೇವಣ ಸಿದ್ಧರು ಅಂತ ಹೇಳ್ತಾರೆ.
ಈಗ ರೇವಣ ಸಿದ್ಧರು ಅಂತಂದರೆ ಬೇರೆ ಊರುಗಳಲ್ಲೆಲ್ಲ ರೇವಣ ಸಿದ್ದೇಶ್ವರ ದೇವಸ್ಥಾನ ಮಠ
ಬಂದಿದೆ
ಹಾ
ಅಣ್ಣವ್ರದ್ದು ಇಲ್ಲ ಯಾರು
ಅಂತಿರುತ್ತಲ್ಲ, ಅದೇ ರೇವಣ ಸಿದ್ದೇಶ್ವರನವರು.
ಹಾ ಅಂದ್ರೆ ಅದೇ ರೇವಣ ಸಿದ್ದೇಶ್ವರ. ಇದು ಮೂಲತಃ ಇತಿಹಾಸ.
ಹ್ಞೂ
ಅಂದ್ರೆ ಮೊದಲು ಆರ್ನೂ ಒಟ್ಟು ಅವ್ರ ಇತಿಹಾಸ ಕಾಲ ಎಷ್ಟಪ್ಪ ಅಂತಂದ್ರೆ ಹನ್ನೆರಡು ನೂರು ವರ್ಷಗಳ ಕಾಲ.
ಮಠಾಧ್ಯಕ್ಷ ತಮ್ಮರ್ ಬಂದ
ಹನ್ನೆರಡು ವರ್ಷ.
ಹ್ಮ್ ಆರ್ನೂರು ವರ್ಷಗಳ ಕಾಲ ಅಂತರ್ಮುಖಿಯಾಗಿ,
ಇವೆಲ್ಲ ಯುದ್ಧ ಆಗುವತ್ತೆ ಸೀಳಿರುವಂಥವ್ರು ಇವರು ಸಣ್ಣ.
ಹ್ಞೂ
ಆರ್ನೂರು ವರ್ಷಗಳ ಕಾಲ ಭೂ ಸಂಚಾರವಾಗಿ ಭೂಮಾತವಾಗಿ ಸಂಚರಿಸ್ತಾ ಇರ್ತಾರೆ ಅವ್ರು. ಅಂದ್ರೆ ಈ ಹಾಲು ಮತ್ತು ಸಮಾಜವನ್ನು ಉದ್ಧಾರ ಮಾಡಕ ಒಬ್ಬ ಯೋಗ್ಯವಾಗಿರ್ತಕ್ಕಂಥ ವ್ಯಕ್ತಿ ಬೇಕಾಗಿತ್ತು.
ಇದು ಏನು ಗುಡಿ ಅಂದರೆ?
ಶಾಂತಮುತ್ತಯ್ಯ, ಜಗಮುತ್ತಯ್ಯ, ಲಲಿತ ಮುತ್ತಯ್ಯ, ಸೂರಿ ಮುತ್ತಯ್ಯ ಅಂತ ನಾಲ್ಕು ಜನ ಅಣ್ಣ ತಮ್ಮರು.
ಅನ್ನನೇ ಆಯ್ತು ತೊಗೊಂಬರ್ತೀನಿ ಅಂತೇಳಿ.
ಕೈಲಾಸ ಕರಿಮಲ್ಲಿಗೆ ಹೂವು.
ಹಾ, ಕೈಲಾಸದಿಂದ ಕರಿಮಲೆ
ಇದ್ರೊಳಗೆ ಹಿರಿಯರೇ ಶಾಂತಮುತ್ತಯ್ಯನವರು. ಇವರು ಏನಪ್ಪಾ ಅಂದ್ರೆ ಸಾವಿರಾರು ಕುರಿಗಳು, ಸಾವಿರಾರು ದನ ದನಗಳು
ಅದು ಹೂವ ತರ್ತನ ಅಂತೇಳಿ ಇವರು ಕೈ ಮುಕ್ಕೊಂಡ್ ಕುಂದಿರ್ತಾರ್ರಿ
ಹ್ಞೂ
ಕಾಯ್ಕೋತ ತಮ್ಮ ಕಾಯಕ ಮಾಡ್ತಿರ್ತಾರೆ ನಿತ್ಯದಲ್ಲಿ.
ಆ ಕಲ್ ಮೇಲೆ. ಪೂರನೇ
ಮಾಡೋ ಕೈಲಾಸದಿಂದಾನೇ ಕರಿಮಲ್ಲಿಗೆ ಸರ ಬಂದು ಶಾಂತ ಮುತ್ತಯ್ಯನವರು ಕೊರಳೊಳಗೆ ಬೀಳ್ತದೆ. ಆ ಬಿದ್ದ ಸಂದರ್ಭದೊಳಗೆ ಏನಪ್ಪಾ ಅಂತಂದ್ರೆ ಈ ಸಮಾಜವನ್ನು ಉದ್ಧಾರ ಮಾಡಾಕ, ಜಗತ್ತನ್ನು ಉದ್ಧಾರ ಮಾಡಾಕ ನೀನೇ ಶ್ರೇಷ್ಠವಾದ ವ್ಯಕ್ತಿ, ನಿನಗೆ ನಾನು ದೀಕ್ಷೆಯನ್ನು ಕೊಡ್ತೀನಿ, ನೀನು ಹಾಲು ಮತಕ್ಕ ಕುಲಗುರುವಾಗಿರು.
ಯಾರು ಹೇಳ್ತಾರೆ?
ರೇವಣ ಸಿದ್ಧರು ಹೇಳ್ತಾರೆ ಶಾಂತ ಮುತ್ತಯ್ಯನವರು.
ಹ್ಞೂ
ಎಲ್ಲಿ ತನಕ ಇರ್ಬೇಕು ನಾನು ಅಂತ ಕೇಳ್ತಾರೆ. ಈ ಭೂಮಿಯ ಮೇಲೆ ಸೂರ್ಯಚಂದ್ರರ ತನಕನು ಸರವೂರು ಅಂದ್ರೆ ಸರ ಬಂದ ಊರ ಸರವೂರ ಅಂತ ಆಯ್ತು.
ಸರ ಬಂದ ಊರು
ಹ್ಮ್ ಮೊದಲ ಈ ಊರ ಹೆಸರು ಕಲಿಕೇರಿ.
ಕಲಿಕೇರಿ.
ಹಾ, ಕಲಿಕೇರಿ ಗ್ರಾಮ.
ಕೈಲಾಸದಿಂದ ಬಂದಿರತಕ್ಕಂಥ ಕರಿಮಲ್ಲಿಗೆ ಸರ ಬಂತು, ಹಾಗಾಗಿ ಇದು ಸರೂರಾಯ್ತು.
ಕರಿಮಲ್ಲಿಗೆ ಸರ ಬರ್ತದೆ, ಸರ ಊರ ಅಂತ ಆಯ್ತು.
ಸರವೂರು ಸರೂರಾಯ್ತು.
ಹ್ಮ್ ಸರ ಬಂದ ಊರ ಸರ ಊರ ಅಂತ ಆಯ್ತು.
ಹಾಂ. ಓ, ನೀನು ಅಜ್ಜ ಅಜ್ಜ ಮನೇಲಿದ್ದ?
ಈ ಗದ್ದಿಗಳು ಇವರೆಲ್ಲ ಪವಾಡ ಪುರುಷರು ಇವರು.
ಹ್ಞೂ ಹ್ಞೂ.
ಇದು.